ಹಾಗೂ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಾದ ನಂಜಪ್ಪನವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಪ್ರಕಾಶ್ ಅವರು ಹಾಗೂ ಉಪಾಧ್ಯಕ್ಷರಾದಂತಹ ಬಾಬಣ್ಣನವರು ಹಾಗೂ ನಮ್ಮ ಜಾಗೃತಿ ವೇದಿಕೆ ಎಲ್ಲ ಸಹಪಾಠಿಗಳು ಹಾಗೂ ನನ್ನ ಅಧ್ಯಕ್ಷರು ಮತ್ತು ರಾಜ್ಯ ಸಂಘದ ಸಹ ಕಾರ್ಯದರ್ಶಿಗಳಾದಂಥ ನಾನು ವೆಂಕಟರಾಮಯ್ಯ. ಈ ದಿನ ನಿಮ್ಮನ್ನೆಲ್ಲ ಕರೆಸಿ ಆತ್ಮೀಯವಾಗಿ ಗೌರವದಿಂದ ನಿಮಗೆ ಆಮಂತ್ರಣವನ್ನು ಕೊಟ್ಟು ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ಪ್ರಯುಕ್ತ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಮಾಡಬೇಕೆಂದು ನಮ್ಮ ಎಲ್ಲ ಜನಾಂಗದ ಹಿರಿಯರ ಮಾರ್ಗದರ್ಶನದಂತೆ ದಿನಾಂಕ 14/4/25ರಂದು, ಮುಂದಿನ ವರ್ಷ 14/4/25ರಂದು ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠ, ಬೆಂಗಳೂರು ಅವರ ಒಂದು ಮಾರ್ಗದರ್ಶನದಲ್ಲಿ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಮಡಿವಾಳ ಜನಾಂಗದಿಂದ ಒಂದು ಏನು ಜಾಗೃತಿ ವೇದಿಕೆ ಏನು ವಿಜಯನಗರದಲ್ಲಿ ಮಡಿವಾಳರು ಒಂದು ಜಾಗೃತಿ ವೇದಿಕೆ ಇದೆ. ಆ ವೇದಿಕೆಯಲ್ಲಿ ಪ್ರತಿ ವರ್ಷದಂತೆ ಜಯಂತಿ ಮಾಡ್ತಾ ಬರ್ತಾ ಇದ್ದಾರೆ. ಆ ಜಯಂತಿ ಪ್ರಯುಕ್ತ ಈ ಸರಿ ಬೇರೆ ಒಂದು ಕಾರ್ಯಕ್ರಮ ಮಾಡ್ಕೋಬೇಕು ಅಂತ ಅಲ್ಲೆಲ್ಲ ಮಾತಾಡಿಕೊಂಡು ಕೊನೆಗೆ ಒಂದು ಸಾಮೂಹಿಕ ವಿವಾಹ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಈಗ ಅದು ಫೆಬ್ರವರಿ 14ಕ್ಕೆ ಡೇಟು, ಅಲ್ಲ ಏಪ್ರಿಲ್ 14ಕ್ಕೆ ಡೇಟ್ ಫಿಕ್ಸ್ ಆಗಿದೆ. ಈಗ ಕಾರ್ಯಕ್ರಮ ಬಂದು ಎಲ್ಲ ನಮ್ಮ ಮಡಿವಾಳ ಬಂಧುಗಳು ಅದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ನಾವು ಪ್ರಚಾರ ಪಡಿಸ್ಬೇಕು ಇದ್ದಾರೆ. ಅಲ್ಲಿ ಸಾಮೂಹಿಕ ಮದುವೆಗಳು ಈ ಬಳ್ಳಾರಿ ಜಿಲ್ಲೆ ಮತ್ತು ಗುಲ್ಬರ್ಗಾ ಜಿಲ್ಲೆ ಮತ್ತು ಯಾದಗಿರಿ ಆ ಕಡೆ ಆಗ್ತಾ ಇರ್ತವೆ. ನಾವು ಹೋಗ್ತಾ ಇರ್ತೀವಿ. 50 ಮದುವೆ, ಈ 75 ಮದುವೆ, 101 ಮದುವೆ ಎಲ್ಲ ಮಾಡ್ತಾನೆ ಇರ್ತಾರೆ. ಆ ಕಡೆ ಭಾಗದಿಂದ ಬರಲಿ, ಎಲ್ಲರೂ ಯಾರೇ ಬರಲಿ, ನಾವು ನಮ್ಮ ಮಡಿವಾಳ ಬಂಧುಗಳು ಎಷ್ಟೇ ಜನ ಬಂದ್ರೂ ನಾವು ಆ ಗಂಡು ಹೆಣ್ಣಿಗೆ ಏನು ನಾವು ಉಚಿತವಾಗಿ ಈ ಹೆಣ್ಮಕ್ಳಿಗೆ ಏನನ್ನು ಕೊಡ್ತಾರೆ, ಮತ್ತು ಗಂಡು ಮಕ್ಕಳಿಗೆ ಏನೇನು, ಮತ್ತು ಆ ಊಟ ಏನು ವ್ಯವಸ್ಥೆ, ಅದನ್ನೆಲ್ಲ ನಮ್ಮ ಅಧ್ಯಕ್ಷ ಏನು ಜಾಗೃತಿ ವೇದಿಕೆ ಅಧ್ಯಕ್ಷ ಮಂಜುನಾಥ್ ಅವರು ಹೇಳ್ತಾರೆ.
ಮಡಿವಾಳರ ಜಾಗೃತಿ ವೇದಿಕೆ ಟ್ರಸ್ಟ್ ವಿಜಯನಗರ ಈ ಭಾಗದಲ್ಲಿದ್ದೀನಿ. ಸೊ ಏನು ಈ ನಮ್ಮ ಮಡಿವಾಳ ಜನಾಂಗ ಮಡಿವಾಳರ ಜಾಗೃತಿ ವೇದಿಕೆ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷವೂ ಮಾಚಿದೇವರ ಜಯಂತ್ಯೋತ್ಸವನ ಭಾಳ ಅದ್ಧೂರಿಯಾಗಿ ವಿಜಯನಗರ ಭಾಗದಲ್ಲಿ, ಗೋವಿಂದರಾಜನಗರ ಭಾಗದಲ್ಲಿ ಸನ್ಮಾನ್ಯ ಸೋಮಣ್ಣಯವರ ಒಂದು ಮುಂದಾಳತ್ವದಲ್ಲಿ ನಾವು ನೆರವೇರಿಸ್ಕೊಂಡು ಬರ್ತಾ ಇದ್ದೋ. ಸೊ ಮುಂದಿನ ದಿನದಲ್ಲಿ ಇದನ್ನು ಬೇರೆ ಥರ ಮಾಡಬೇಕು. ಯಾಕಂದರೆ ವರ್ಷ ವರ್ಷ ನಾವು ಈ ಬಡ ಮಕ್ಕಳಿಗೆ ಆಗಲಿ, ಹೆಚ್ಚು ಅಂಕ ತೊಗೊಂಡಿರೋಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಮತ್ತು ಸ್ಕಾಲರ್ಶಿಪ್ಪು ಮತ್ತು ಹೆಣ್ಮಕ್ಳಿಗೆ ನಮ್ಮದೇ ಆದಂಥ ಬಡ ಹೆಣ್ಮಕ್ಳಿಗೆ ಏನೋ ಒಂದು ಕೊಡುಗೆಗಳು ಈ ಥರದೊಂದು ಮಾಡಿಕೊಂಡು 5 ವರ್ಷದಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ದೋ. ಸೊ ಈ ವರ್ಷ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ಜನ ಒಂದು ನೆನೆಸ್ಕೊಳ್ಳೋ ರೀತಿಲಿ ತುಂಬ ಆರ್ಥಿಕವಾಗಿ ಹಿಂದುಳಿದಂಥ ಜನಗಳಿಗೆ ಏನಾನ ಸದುಪಯೋಗ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಏನು ಮಾಡಿದ್ದೀವಿ, ಈ ಒಂದು ಸಾಮೂಹಿಕ ವಿವಾಹ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಬಂದಿದ್ದೀವಿ. ಸೊ ಈ ಸಾಮೂಹಿಕ ವಿವಾಹದಲ್ಲಿ ಏನು ಅಂದರೆ, ಮೊದಲನೇದು ಯಾರು ಆರ್ಥಿಕವಾಗಿ ಭಾಳ ಹಿಂದುಳಿದಿರ್ತಾರೆ, ಸೊ ಅಂಥವ್ರನ್ನ ಗುರುತಿಸಿ, ಸೊ ಏನು ಮದುವೆ ಆಗಕ್ಕೆ ಬರ್ತಾರೆ ವಧುಗೆ ಒಂದು 3 ಗ್ರಾಮ್ ತಾಳಿ, ಒಂದು ರೇಷ್ಮೆ ಸೀರೆ, ಕಾಲು ಚೈನು, ಕಾಲುಂಗುರ, ಈ ಥರ ಗಂಡಿಗೆ ಒಂದು ಏನು ಬಟ್ಟೆ, ವಾಚು, ಸೊ ಈ ಥರ ಒಂದು ಮದುವೆ ಮಾಡಿ ಆ ಹುಡುಗ ಹುಡುಗಿ ಕಡೆಯಿಂದ ಎಷ್ಟು ಜನ ಬರ್ತಾರೆ, 100 ಜನ ಬರ್ತಾರೋ 200 ಜನ ಬರ್ತಾರೋ, ಅವ್ರು ಎಷ್ಟೇ ಜನ ಬಂದ್ರೂ ಅವ್ರಿಗೆ ಊಟದ ವ್ಯವಸ್ಥೆ ಆಗಲಿ, ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಲಿ, ಎಲ್ಲ ಥರ ಒಂದು ಮಾಡಿ ಅವ್ರಿಗೆ ಒಳ್ಳೆ ರೀತಿಲಿ ಏನು ಶಾಸ್ತ್ರೋಕ್ತವಾಗಿ ನಡಿಬೇಕು, ಯಾವ ಥರ ಅವರು ಅವ್ರಿಗೆ ಇಂಡಿವಿಜುವಲ್ ಆಗಿ ನಾವು ಮನೆಗಳಲ್ಲಿ ನಾವು ಹೆಂಗೆ ಮದುವೆಗಳು ಮಾಡ್ತೀವೋ ಅದೇ ಥರ ಶಾಸ್ತ್ರೋಕ್ತವಾಗಿ ಯಾವುದೇ ಥರ ಕುಂದು ಕೊರತೆ ಆಗದಿದ್ದಂಗೆ ಅವರು ಬಡವರು ಇಲ್ಲ ಆರ್ಥಿಕವಾಗಿ ಹಿಂದುಳಿದಿದ್ದೀವಿ ಮತ್ತೊಂದು ಮಗದೊಂದು ಯಾವುದೇ ಥರ ಅವ್ರ ಮನಸ್ಸಲ್ಲಿ ಎಲ್ಲೂ ನೋವು ಬರ್ದಿರೋ ರೀತಿಲಿ ಈ ಒಂದು ಆಲೋಚನೆ ಬಂತು, ಈ ಥರ ಮದುವೆ ಮಾಡೋಣ ಅಂತ. ಇದು ನಮ್ಮ ಜನಾಂಗದ ಅಧ್ಯಕ್ಷರಾದ ನಂಜಪ್ಪನವ್ರ ಹತ್ರ, ನಮ್ಮ ಪ್ರಕಾಶ್ ಅವ್ರ ಹತ್ರ ಎಲ್ಲ ಮಾತಾಡ್ದೋ, ನಾವೆಲ್ಲ ಇದ್ದೀವಿ, ನೀವು ಮಾಡಿ ಒಳ್ಳೆ ಕಾರ್ಯಕ್ಕೆ ಅಂತ ಹೇಳಿದಾಗ ನಾವು ನಮ್ಮ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಸ್ವಾಮೀಜಿಯವರನ್ನ ಭೇಟಿ ಮಾಡ್ದೋ. ಅವರು ಅವರ ಸಮಯನ ನಿಗದಿಪಡಿಸಿ ನಮಗೆ ಏಪ್ರಿಲ್ 14ನೇ ತಾರೀಕು ತುಂಬ ಒಳ್ಳೆಯ ದಿನ ಮಾಡಿ ಅಂತ ಹೇಳಿದ್ದಾರೆ. ಸೊ ನಂತರ ನಮ್ಮ ಜನಾಂಗದ ಸ್ವಾಮಿಗಳು ಮುಕ್ತಾನಂದ ಸ್ವಾಮಿಗಳು ಮತ್ತು ನಮ್ಮ ಬಸವ ಮಾಚಿದೇವರು ಈ ಥರ ಎಲ್ಲರನ್ನೂ ಸಂಪರ್ಕ ಮಾಡಿ ನಾವೊಂದು ಈ ಒಂದು ಉದ್ದೇಶ ಏನಿದೆ ಇದನ್ನು ಅವ್ರಿಗೆ ತಿಳಿಪಡಿಸಿದಾಗ ನಿಮ್ಮ ಉದ್ದೇಶ ಭಾಳ ಚೆನ್ನಾಗಿದೆ, ಇದನ್ನು ಒಳ್ಳೆ ಮಟ್ಟದಲ್ಲಿ ಮಾಡಿ, ರಾಜ್ಯದಲ್ಲಿ ನಿಮ್ಮದು ಜಾತಿ ಗೀತಿ ಯಾವುದೇ ಥರ ಒಂದು ಯಾವುದೂ ಭೇದ ಭಾವ ಮಾಡಿದಿರ ಸಾಮೂಹಿಕವಾಗಿ ಮಾಡೋದಕ್ಕೆ ನಿಮಗೆ ಶಕ್ತಿ ಕೊಡಲಿ, ಯಾವುದೇ ಥರ ಜಾತಿನೂ ಬೇಡ ಮತ್ತೊಂದು ಬೇಡ, ಯಾವುದೇ ಜನಾಂಗದವರು ಬಂದು ಇದರಲ್ಲಿ ಭಾಗವಹಿಸೋದ್ರಿಂದ ಅದಕ್ಕೂ ನಿಮ್ಮ ಪ್ರೋತ್ಸಾಹ ಕೊಡಿ ಅಂತ ಎಲ್ಲ ಥರ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ಎಲ್ಲ ಮಾರ್ಗದರ್ಶನವನ್ನು ನಾವು ತೊಗೊಂಡಿದ್ದೀವಿ.
ಈ ಥರ ಒಂದು ಕಾರ್ಯಕ್ರಮಗಳು ಭಾಳ ವಿರಳ. ಏಕೆಂದರೆ ನಾವಿರೋದೇ ಜನಸಂಖ್ಯೆ ಕಮ್ಮಿ. ಆ ಒಂದು ವಿಚಾರದಲ್ಲಿ ನಮ್ಮ ಮಂಜುನಾಥ್ ಅವರು ಈ ಒಂದು ಕಾರ್ಯಕ್ರಮ ಕೈಗೊಂಡಿದ್ದಾರೆ. ಭಾಳ ಸಂತೋಷ ವಿಚಾರ. ನಮ್ಮ ರಾಜ್ಯ ಸಂಘದಲ್ಲಿ ವಿಷಯ ಪ್ರಸ್ತಾಪ ಮಾಡಿದಾಗ ನಮ್ಗೆ ಭಾಳ ಸಂತೋಷ ಆಯಿತು. ಇಲ್ಲ ನಡ್ರಿ, ನಾವು ನಿಮ್ಮ ಜೊತೆ ಇದ್ದೀವಿ, ಎಲ್ಲದಕ್ಕೂ ಕೈ ಬಲಪಡಿಸ್ತೀವಿ ಅಂತೇಳಿ ಈ ಒಂದು ನಿಮ್ಮನ್ನು ಕರೆದು ಈ ಒಂದು ವಿಚಾರನ ಹಂಚ್ಕೊಳಕ್ಕೆ ನಾವು ಬಂದಿದ್ದೀವಿ. ಯಾಕೆಂದ್ರೆ ನಮ್ಮ ಮಂಜುನಾಥ್ ಅವರು ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ಎರಡು ಕ್ಷೇತ್ರದಲ್ಲಿ, ವಿಜಯನಗರ ಹಾಗೂ ಗೋವಿಂದರಾಜ ನಗರದಲ್ಲಿ. ನಮ್ಮ ಬಂಧುಗಳಿಗೆ ಬರೇ ಏನು ಜಯಂತ್ಯೋತ್ಸವ ಮಾಡ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ಕಡು ಬಡವರಿಗೆ ಪ್ರೋತ್ಸಾಹ ಮಾಡೋದು ಎಲ್ಲ ಥರ ಮಾಡ್ಕೊಂಡು, ಲ್ಯಾಪ್ಟಾಪ್ ಕೊಡ್ಸೋದಾಗಲಿ, ಅವ್ರಿಗೆ ಏನು ಫೀಸ್ಗಳಾಗಲಿ ಪ್ರತಿಯೊಂದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಾಳ ಸಂತೋಷ ವಿಚಾರ. ಈ ವರ್ಷ ನಮ್ಮ ಮಾಚಿದೇವರ ಒಂದು ಜಯಂತ್ಯೋತ್ಸವ ಹಾಗೂ ಒಂದು ಸರಳ ಸಾಮೂಹಿಕ ವಿವಾಹ ಮಾಡಬೇಕು ಅಂತ ಒಂದು ಯೋಜನೆ ಹಾಕೊಂಡಿದ್ದಾರೆ. ಏಕೆಂದರೆ ಸಾಮೂಹಿಕ ವಿವಾಹ ಅಂದರೆ ಬರೀ ಬಡವರು ಮಾತ್ರ ನಾವು ಫೋಕಸ್ ಮಾಡೋದಲ್ಲ, ಸರಳವಾಗಿ ವಿವಾಹ ಮಾಡಬೇಕು ಅನ್ನೋರ್ಗೂ ಅವ್ರಿಗೂ ಒಂದು ಉತ್ತೇಜನ. ಏಕೆಂದರೆ ಈಗೊಂದು ಒಂದು ಮದುವೆ ಅಂದರೆ ಲಕ್ಷ ಕೋಟಿಗಟ್ಟಲು ಬರ್ತದೆ. ಬಡವರು ಅವರು ಸಹ ಒಂದು ಲಕ್ಷಾನುಗಟ್ಟಲೆ ಬರ್ತದೆ. ಇದನ್ನೆಲ್ಲ ಮನಗಂಡು ನಮ್ಮ ಮಂಜುನಾಥ್ ಅವರು ಅವರ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ವಿವಾಹ ಮಾಡಬೇಕು ಅಂತ, ಸರಳ ವಿವಾಹ ಮಾಡಬೇಕು, ಸಾಮೂಹಿಕ ವಿವಾಹ ಮಾಡಬೇಕು ಅಂತ ಏಪ್ರಿಲ್ ತಿಂಗಳು 14ನೇ ತಾರೀಕು ನಮ್ಮ ಜನಾಂಗ ಸ್ವಾಮೀಜಿಗಳು, ಮುಖಂಡರುಗಳು ಎಲ್ಲ ಒಂದು ಪರ್ಮಿಷನ್ ತಗೊಂಡಿದ್ದಾರೆ. ಎಲ್ಲರೂ ಒಂದು ಸಹಮತಿ ಒಪ್ಪಿದ್ದಾರೆ. ಎಲ್ಲ ತೀರ್ಮಾನ ಮಾಡಿ ನಿಮ್ಮ ಮೂಲಕ ನಮ್ಮ ರಾಜ್ಯದ ಮೂಲೆ ಮೂಲೆಗೂ ಹೋಗ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಇವತ್ತು ನಾವು.